ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾನಂತೂ ಆರಾಮಾಗಿದ್ದೆ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಹೊಸ ವರ್ಷದ ಮೊದಲನೆಯ ದಿನ, ಸೊ ಫಸ್ಟ್ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಜನವರಿ ಫಸ್ಟು ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ನಮಗೆಲ್ಲ ಯುಗಾದಿನ ಹೊಸ ವರ್ಷ ಎಲ್ಲರಿಗೂ ಗೊತ್ತಿರೋದೇನ. ಸೊ ಆದರೂ ಕೂಡ ನಾವು ಒಂದು ಈ ಕ್ಯಾಲೆಂಡರ್ ವರ್ಷನೂ ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಸಿಂಪಲ್ ಆಗಿ ಹೊಸ ವರ್ಷ ಸೆಲೆಬ್ರೇಷನ್ ಆಗಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ನಾವು ಅನ್ಕೊಂಡ್ವಿ ಸಿಂಪಲ್ ಆಗಿ ಆಯ್ತು ಅಂತ, ಬಟ್ ಎಂಡಿಗೆ ನೋಡಿದ್ರಿ ನೀವು ಸರ್ಪ್ರೈಸ್ ಗಿಫ್ಟ್ ಕೂಡ ನನಗೆ ಸಿಕ್ತು. ನನಗೆ ನಿಜವಾಗ್ಲೂ ಆ ಫೋನ್ಕಿಂತನೂ ನನಗೋಸ್ಕರ ಅಷ್ಟೆಲ್ಲ ಥಿಂಕ್ ಮಾಡಿ ಒಂದು ಗಿಫ್ಟ್ ತಗೋಬೇಕಂತ ಹೇಳೆಲ್ಲ ಅಷ್ಟು ಆಲೋಚನೆಗಳು ಅವರಿಗೆ ಬಂದೈತಲ್ಲ, ಅದನ್ನು ಕೇಳಿ ಅದನ್ನು ನಾನು ನೆನಪಿಸ್ಕೊಂಡು ಅದನ್ನು ವಿಚಾರ ಮಾಡಿದ್ರನ ಆ ಫೋನ್ ಸಿಕ್ಕಿದ್ಕಿಂತನೂ ಡಬ್ಬಲ್ ತ್ರಿಬ್ಬಲ್ ಖುಷಿ ಆಯ್ತು ನನಗೆ. ನನ್ನ ಬಗ್ಗೆನೂ ವಿಚಾರ ಮಾಡೋರು ಅದಾರಪ್ಪ ಅಂತ ಹೇಳೇನೋ ಒಂದು ಮನಸ್ಸಿಗೆ ಸಮಾಧಾನ ಖುಷಿ ಆಯ್ತು ಅಂತ ಅನ್ನಿಸ್ಬೋದು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಮತ್ತು ಫೋನ್ಗೇನೋ ನೋಡಿದ್ರಿ ನೀವು, ಮತ್ತು ಹೆಂಗೈತಿ ಅನ್ನೋದು ತೋರಿಸ್ತೀನಿ ಅಂದೇನೆ ಇವತ್ತಿನ ಬ್ಲಾಗ್ ಒಳಗೆ ತೋರಿಸ್ತೀನಿ ಕಂಪ್ಲೀಟಾಗಿ ಫೋನ್ ಯಾವ ಥರ ಅದ, ಕಾವೇರಿದು ಆಯಿತು ನಂದು ಆಯಿತು ತೋರಿಸ್ತೀನಂತ. ಈಗಂತೂ ಕಾವೇರಿ ಹೋದಾದ ನಂತರ ನಾನು ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಾತ್ರಿ ಸ್ವಲ್ಪ ಲೇಟಾಗೆ ಮಲ್ಕಿದ್ವಿ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಇರೋ ಏಳಕ್ಕಿಂತ ಒಂದು ಹತ್ತು ಹದಿನೈದು ನಿಮಿಷ ಲೇಟನ ಆಯಿತು, ಸ್ವಲ್ಪ ಅರ್ಜೆಂಟ್ ಅಂತನ ಆಯ್ತು ಅಂತ ಹೇಳ್ಬೋದು. ಹಿಂಗಾಗಿ ಬೆಳಗ್ಗೆ ಬೆಳಗ್ಗೆನ ಬ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಕಾವೇರಿ ಹೋದ್ಲು ಡ್ಯೂಟಿಗೆ. ನಾನೀಗ ನೋಡ್ರಿ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ನಂತರ ಟಿಫನ್ ಮಾಡಿಕೊಂಡು ಉಳಿದ ಕೆಲಸ ಮಾಡ್ಕೊಳ್ಳೋದು ಅಂತ ಹೇಳಿ. ಆರ್ಡರ್ಸ್ ಅಂತೂ ಏನಿಲ್ಲ, ಸಿಂಪಲ್ಲಾಗಿ ನಂದು ಏನು ರೂಟೀನ್ ಇರ್ತೈತೆ ಅದನ್ನ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಇವತ್ತಿನ ದಿನ ಏ ಹೆಂಗೆ ಕಳೀತೈತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಸೊ ಬರ್ರಿ, ಇವತ್ತಿನ ದಿನ ವರ್ಷದ ಮೊದಲೇ ದಿನ ಪ್ರಾರಂಭ ಮಾಡೋಣಂತ. ಸ್ನೇಹಿತರೆ, ಇವತ್ತು ಮುಖ್ಯವಾಗಿ ಅಂತಂದರೆ ಏನಪ್ಪ ಅಂದರೆ ಎಲ್ಲೋ ಎಲ್ಲ ಥರದ ಫೈಲ್ಸ್ ಸ್ವಲ್ಪ ಎಲ್ಲ ಇವತ್ತು ಕ್ಲೀನ್ ಮಾಡೋದಾಯಿತು. ಯಾಕಂದರೆ ಫ್ರಿಜ್ಜದ್ದು ಬಿಲ್ ಹುಡ್ಕಕ್ಕೆ ಹೋಗಿದ್ದೆ, ಬಿಲ್ ಹುಡ್ಕಕ್ಕೆ ಹೋಗಿ ಎಲ್ಲ ಕ್ಲೀನ್ ಆದವು ಅಂತಲೇ ಹೇಳ್ಬೋದು ನೋಡ್ರಿ. ಫ್ರಿಜ್ಜದ್ದು ಎಲ್ಲ ಇವತ್ತಿನ ದಿವ್ಸಕ್ಕೆ ಇನ್ಸ್ಟಾಲ್ಮೆಂಟು ಮುಗೀತು, ಸೊ ಕ್ಲಿಯರ್ ಆಯ್ತು ಅಂತ ಹೇಳ್ಬೋದು. ಫ್ರಿಜ್ ಏಯ್ಟ್ ಮಂತ್ಸದ್ದು ಇತ್ತದು ಇನ್ಸ್ಟಾಲ್ಮೆಂಟ್ಸ್, ಸೊ ಕ್ಲಿಯರ್ ಆಯ್ತು ನೋಡ್ರಿ. ಫ್ರಿಜ್ ಕಂಪ್ಲೀಟಾಗಿ ನಮ್ದು ಆದಂಗೆ ಆಯಿತು. ಯಾಕಂದ್ರೆ ಲೋನ್ ಇತ್ತಂದ್ರೆ ಅದು ಮುಗಿಯೋ ಮಟ್ಟ ನಮ್ದು ಇರಂಗಿಲ್ಲಲ್ಲ. ಸೊ ಈಗ ಮುಗ್ದಂಗೆ ಆಯ್ತು ನೋಡ್ರಿ, ಜನವರಿಗೆನ ಅದ ಕೆಲಸ ಆಯ್ತು ಅಂತ ಹೇಳ್ಬೋದು. ಅದನ್ನು ಮುಗಿಸಿ ಮತ್ತು ಒಮ್ಮೆ ಸಾಯಂಕಾಲನ ನಾನು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೇನಿ ನೋಡ್ರಿ. ತನು ಬಂದಾಳ. ಹಾಯ್ ಮಾಡಿ ಮತ್ತು ಹ್ಯಾಪಿ new year ಹೇಳಿ. ಹಾಯ್ ಫ್ರೆಂಡ್ಸ್, ಕೈ ಮಾ ಹ್ಞೂ ಹ್ಞೂ ಹ್ಯಾಪಿ new year.
ಕೆಂಪವ್ವ ಕೆಂಪವ್ವ ನೋಡ್ರಿ, ಈಗ ಸೀರೆ ಉಟ್ಕೊಂಡು ಕುಂತಾಳ. ನಾ ನಿಮ್ಗೆ ನಿನ್ನೆ ಫೋನ್ ತೋರ್ಸಕ್ಕೆ ನಾ ವಿಡಿಯೋ ಮಾಡಾಕತ್ತೀನಿ. ಇಲ್ಲಿ ಬಂದು ಕುಂತಾಳ. ಸೊ ಪ್ಯಾಂಟ್ ಟೀ ಶರ್ಟ್ ಹಾಕ್ಕೊಂಡಾಳ, ಅದ್ರ ಮೇಲೆ ಈ ಸೀರೆ ಉಟ್ಕೊಂಡಾಳ ನೋಡ್ರಿ. ಮರೂನ್ ಕಲರ್ ಓಡ್ನಿ ತೊಗೊಂಡು ಉಟ್ಕೊಂಡು ಕುಂತಾಳೆ. ಸೀರೆ ಉಟ್ಕೊಳ್ಳೋದಂದ್ರೆ ಅಷ್ಟು ಹುಚ್ಚು ಹುಡುಗಿ.
ಆಮೇಲೆ ಬರೀ ಪ್ಯಾಂಟ್ ಶರ್ಟ್ ಹಾಕೋತಿ ಅಂತ ಅರ್ಥದ.
ಬರ್ರಿ ಸ್ನೇಹಿತರೆ, ನಿನ್ನೆ ಫೋನ್ ತೋರಿಸ್ತೀನಿ ನಿಮ್ಗೆ. ಕಾವೇರಿನೂ ಹೊಸ ಫೋನ್ ತಂದ ಅಂತ ಹೇಳಿದೆ. ಎರಡು ಫೋನ್ ತೋರಿಸ್ತೀನಿ, ಯಾವುದಾವಂತ. ರೇಟ್ ಅಂತೂ ನನಗೆ ಗೊತ್ತಿಲ್ಲ, ಹಂಗೆ ಫೋನ್ ತೋರಿಸ್ತೀನಿ. ಸೊ ಫಸ್ಟ್ ನೋಡ್ರಿ, ಇದು ಒಪ್ಪೋ. ಈಗಂತೂ ಎಲ್ಲ ಫೈ ಜಿನ ನಡ್ದಾವ, ನಿಮಗೂ ಗೊತ್ತನ ಐತಿ. Oppo K twelve X. So one type light ಲೆವೆಂಡ್ರಿ colour, ಇಲ್ಲ ಬ್ಲೂ ಕಲರ್ ಐತಿ. ತೋರಿಸ್ತೀನಿ, ಒಳಗೈತಿ, ತೋರಿಸ್ತೇನೆ ತೋರಿಸ್ತೇನೆ. ಕ್ಯಾಮ್ರಾ ಇದೇ ಥರ ಬರ್ತಾವೆ ನೋಡ್ರಿ. ಸೊ ಒಪ್ಪೋ ನಮ್ಮ ತನು ನಾವು ವಿಡಿಯೋ ಮಾಡುವಲ್ಲೇ ಇರ್ತಾಳೆ. ಸೊ ಓಪನ್ ಆಗಿ ಇದೆಲ್ಲ ಈಗ ಸಿಮ್ ಗಿಮ್ ಹಾಕೈತಿ ನಿನ್ನೆನೆ. ಸೊ ಈ ಥರ ಐತೆ ನೋಡ್ರಿ ಫೋನ, ಈ ಕಲರಲ್ಲಿ ಬಂದೈತಿ. ಇದು ಕಾವೇರಿ ಫೋನ್, ಚಲೋ ಐತಿ. ನಿಮಗೆ ಹೆಂಗೆ ಅನ್ನಿಸ್ತು ಹೇಳ್ರಿ. ಇದ್ರ ಜೊತೆಗೆ ಗೊತ್ತಿದ್ದಂಗೆ ಚಾರ್ಜರ್ ಒಂದ ಕೊಟ್ಟಾರ, ಬೇರೆ ಏನೂ ಕೊಟ್ಟಿಲ್ಲ. ಇಡು ಅದನ್ನ ಇಲ್ಲೇ, ಅದನ್ನ ಇಡು, ಅದ್ರ ಮ್ಯಾಗ ಅದನ್ನ ಇಡು. ತಡಿ ತಡಿ ತಡಿ, ಅದನ್ನ ತೆಗಿ.
Thirty, thirty, thirty two.
ಹಾಂ ಇಡು, ಅದನ್ನ ಇಡು. ಇಲ್ಲ ಅದನ್ನ ಇಡ್ಬೇಕು ಫಸ್ಟ್. ತಡಿ. ಹ್ಞೂ ಇಡು. ಹ್ಞೂ ಹ್ಞೂ ಅದು ಹೊಡಿಬಾರ್ದವ, ಹಂಗೆ ಹತ್ತಕ್ಬಾರ್ದು ಬಿಡು. ಸೊ ಇದು ಕಾವೇರಿ ಫೋನು. ಈ ಫೋನಿಗೆ ಗಿಫ್ಟ್ ಬಂದೈತಿ. ಏನು ಗಿಫ್ಟಪ್ಪ, new year ಗಿಫ್ಟಾಗಿ ಇದೊಂದು ಬ್ಲೂಟೂತ್ ಅನ್ವಾ, ಇದೇನಿದೆ? ಹಾಂ, ಇದನ್ನು ಕೊಟ್ಟಾರ ನೋಡ್ರಿ ಗಿಫ್ಟ್. ಇನ್ನೂ ಓಪನ್ ಆಗಿಲ್ಲ ಇದು. ಇದೊಂದು ಗಿಫ್ಟ್ ಬಂದೈತಿ.
Ah,
ಅದು ಬಿಚ್ಚಬಾರ್ದು ಅದನ್ನು, ಸುಮ್ಮನೆ.
ಲಘು ಬರ್ರಿ.
ಕಾವಂಟಿ ಫೋನ್ ಆಯ್ತಾ, ತೋರಿಸಿದ್ವಿ.
ಹ್ಮ್ ಹ್ಮ್
ಈಗ ಯಾರ ಫೋನ್?
ಹ್ಮ್ What
ಪದ್ದೋತಿ ಫೋನ್. ಯಾರು ಕೊಟ್ರ ಪದ್ದೋತಿಗೆ ಫೋನ್?
ಬೇಬಿ
ಬೇಬಿ ಅತ್ತಿ. ಬೇಬಿ ಅತ್ತಿ ಮತ್ತು
ಚಿಂಟು
ಕೊಟ್ಟಿದ್ದವ್ರಲ್ಲ, ತಂದಿದ್ಯಾರ?
ಕೌಂಟ್.
ಹಾಂ, ಬೇಬಿ ಅತ್ತಿ ಮತ್ತು ಕಾವು ಅಂಟಿ, ಹೌದಲ್ಲ?
ಮತ್ತೆ ಗಿಫ್ಟ್ ಇದು ನೋಡು.
ಹ್ಞೂ
ಅದು ಇದು ಇದು ಅದು
ತೆಗ್ದೇನು ಅದನ್ನು, ಇದಕ್ಕೆ ಹಾಕಿದ್ರು ಅದನ್ನು. ಸ್ನೇಹಿತರೇ ನೋಡ್ರಿ, ಇದು ನನ್ನ ಫೋನು. ಸೊ ತಂಗಿ ಮತ್ತು ಕಾವೇರಿ ಇಬ್ಬರು ಸೇರಿ ಕೊಟ್ರ new year ಗಿಫ್ಟ್. ಸರ್ಪ್ರೈಸ್ ಆಗಿ ಕೊಟ್ಟಾರ, ಒಟ್ಟನ್ನು ಕ್ಲೂ ಮಾಡಿ ಕೊಟ್ಟಿಲ್ಲ. ಅವರೆಲ್ಲ ಡಿಸ್ಕಷನ್ ನಡೆಸಿ ಎಷ್ಟು ದಿವಸ ಆಗಿತ್ವಾ?
ಒಂದು ವಾರ ಒಂದು ವಾರ.
ಹಾಂ, ಒಂದು ವಾರದಿಂದ ಡಿಸ್ಕಷನ್ ನಡೆಸ್ಯಾರ. ನನಗೇನೋ ಏನಂದ್ರೆ ಏನೇನೋ ಗೊತ್ತಿಲ್ಲ.
ಮತ್ತೆ
ಒಟ್ಟು ಬಂತು ನಿನ್ನೆ ಫೋನು, ಖುಷಿ ಆದೆ.
ಹ್ಮ್
ಖುಷಿಗೆ ನೋಡಿದರೆ ನೀವು ಅತ್ತ ಬಿಟ್ಟೆ. ಮತ್ತು ಫೋನ್ ತೋರಿಸ್ತೀನಿ ಇದೆ, ಅದಕ್ಕೆ ತೋರ್ಸಾತೀನಿ ತಡಿಮ.
ತಾಗಿ
ನನ್ನ ಫೋನು ಕಾವೇರಿದು ಓಪೋ, ಇದು ವಿವೋ ನೋಡ್ರಿ, ವಿವೋ ವಿ ಫಾರ್ಟಿ ಅಂತ ಹೇಳಿ. ಹೆಂಗ ಸೌಂಡ್ ಹೆದ್ರಿದಿ?
ಹ್ಮ್ ಹ್ಮ್
ಬೈಕ್ ಅನ್ನೋದು ಬೈಕ್.
ಹಾಂ ಬೇಕು.
ಸೊ ನೋಡ್ರಿ, ಇದು ಫೋನು. ನಾ ಹೇಳ್ದ ಹಾಗೆ ನನಗೆ ಪ್ರೈಸ್ ಗೊತ್ತಿಲ್ಲ, ಎರಡೂರ್ದು ಪ್ರೈಸ್ ಗೊತ್ತಿಲ್ಲ, ನನಗೆ ಹೇಳಾಕತ್ತೀನೋ ಇಲ್ಲ ಅವರು ಕೇಳಿದರೆ. ಸೊ ಇದು ನನ್ನ ಫೋನು.
ಒಳ ಚೂಡ. ಹ್ಮ್.
ಸೊ ವಿವೋ, ಇದ್ರದ್ದು ಕ್ಯಾಮ್ರಾ ಈ ಥರ ಬರ್ತಾವೆ ನೋಡ್ರಿ, ಚೆನ್ನಾಗೈತಿ. ಕವರ್ ಹಾಕಿ ನಾನು ಇದಕ್ಕೆ, ಅವರ ಕೊಟ್ಟಿದ್ದಿದ್ದು ಕವರ್. ಸೊ ಕವರ್ ಹಾಕೀನಿ, ಬ್ಲ್ಯಾಕ್ ಕಲರ್.
ಇದಕ್ಕಿಂತ ಇನ್ನೊಂದು ಕ್ರೀಮ್ ನಂದು ಐತಲ್ಲ ಹಿಂದೆ, ಆ ಕಲರ್ನಾಗಿತ್ತು.
ಹ್ಞೂ
ನಂಗೆ ಅದು ಇಷ್ಟ ಆಗಿತ್ತು. ಅವ್ರು ಇದ ಚಲೋ ಬರ್ತೈತಿ, ಇದು ಇದು ಸ್ಟೀಲ್ ಐತಂತ. ಅದು ಬಿದ್ರೆ ಭಾಳ ಸ್ಕ್ರ್ಯಾಚ್ ಆಕ್ಕವ್ರಿ, ಬ್ಯಾಡ ಅಂದ್ರೆ.
ಇದು ಗ್ರೇ ಐತಿ ನೋಡ್ರಿ. ನಂದು ಮೊದಲಿಂದ ಬ್ಲ್ಯಾಕ್ ಇತ್ತು, ಇದು ಗ್ರೇ ಕಲರ್ ಐತಿ. ಸೊ ಈ ಥರ ಇದಕ್ಕೆ ಕವರ್ ಅವರ ಕೊಟ್ಟಿದ್ದೈತಿ, ಇದ್ರ ಜೊತೆನೇ ಇತ್ತು ಕವರ್. ಸೊ ನಾನು ಈಗ ಆಲ್ರೆಡಿ ಕವರ್ ಹಾಕೀನಿ. ಬಟ್ ಇನ್ನು ನನ್ನ ಫೋನಿಗೆ ಇದಕ್ಕೇನು ಆನ್ ಮಾಡಿಲ್ಲ ನಾ ಇನ್ನು. ನಿನ್ನೆ ಅವ್ರು ಹೆಂಗೆ ಕೊಟ್ಟಾರ ಹಂಗೆ ಐತಿ ಇದು. ಇದಕ್ಕಿನ್ನ ನನ್ನ ಸಿಪ್ ಸಿಮ್ ಗಿಮ್ ಎಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು, ನಾ ಮಾಡಿಲ್ಲ ಇನ್ನು, ಇನ್ನು ನಂತರ ಮಾಡ್ಕೋಬೇಕು. ಹೇಳ್ತಾನೆ ಇದ್ರಿ ಫೋನ್ ಚೇಂಜ್ ಮಾಡಿರಿ, ಫೋನ್ ಚೇಂಜ್ ಮಾಡಿರಿ ಅಂತ. ಬಟ್ ನನ್ನ ಅನಾನುಕೂಲಕ್ಕೆ ಅದು ಆಗಾಕತ್ತಿದ್ದೇನೆ ಇಲ್ಲ. ಎರಡು ಸರಿ ಡಿಸೈಡ್ ಮಾಡಿದ್ದೆ ನಾ ಫೋನ್ ತೊಗೋಬೇಕಂತನ. ಬಟ್ ಎರಡು ಸರಿ ಎರಡು ಸರಿನೂ ಬೇರೆ ಬೇರೆ ಕೆಲಸ ಬಂದುಬಿಟ್ಟು ನಾನು ಅಮೌಂಟನ್ನ ಅಲ್ಲಿ ಹಾಕಿದ್ದೆ, ಆಗಿದ್ದೇನೆ ಇಲ್ಲ. ಯಾವಾಗ ಆಕ್ಕೇತನೇ ಇಲ್ಲ ಬಿಡು, ಹೋಗ್ಲತ್ತಾಗೆ ಏನು ನೋಡಿದ್ರೆ ಆಯಿತು ಅಂತನ ಬಿಟ್ಟಿದ್ದೆ. ಸೊ ನನಗೆ ಗೋಳಾಟ ನೋಡ್ಲಾರ್ದ ಅವ್ರು ಮಾತಾಡ್ಕೊಂಡು ಈ ಫೋನನ್ನು ಗಿಫ್ಟ್ ಮಾಡ್ಯಾರ ನನಗೆ.
Thanks thanks ಅವರಿಗೆ. ನಿನ್ನೇನು ಹೇಳೇನಿ, ನಿನ್ನೆ ವಿಡಿಯೋದಾಗೂ ಹೇಳೇನಿ, ಎಷ್ಟು ಹೇಳಿದ್ರು ಕಡ್ಮಿನ. ಸೊ ಫೋನ್ ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಸೊ ನನಗಂತೂ ತುಂಬ ಇಷ್ಟ ಆಯ್ತು. ಇಷ್ಟ ಅನ್ನೋಕ್ಕಿಂತನೂ ಅವಶ್ಯಕತೆ ಭಾಳ ಇತ್ತು, ಖುಷಿ ಆಯ್ತು. ಸೊ ನಿಮಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ಇದಕ್ಕೂ ಚಾರ್ಜರ್ ಅಷ್ಟೇ ಬಂದೈತಿ. ಮತ್ತು ಇದಕ್ಕೂ ಇದೇ ಥರದ ಒಂದು ಏನಪ್ಪ ಅಂದ್ರೆ ಬ್ಲೂಟೂತ್ ಗಿಫ್ಟಾಗಿ ಕೊಟ್ಟಿದ್ರು ಇದಕ್ಕೂ ಕೂಡ. ಬಟ್ ಇದನ್ನು ನಾ ಗಿಫ್ಟ್ ಬಂದಿದ್ದನ್ನು ಇದನ್ನು ನಮ್ಮ ಮಾಮಾರಿಗೆ ಕೊಟ್ಟಿದ್ದೈತಿ. ಇದನ್ನು ನಾ ಏನು ಯೂಸ್ ಮಾಡೋಂಗಿಲ್ಲ, ಅದಕ್ಕೆ ಅವ್ರು ತೊಗೊಂಡಾರ, ಅವ್ರ ಬೈಕ್ ಮೇಲೆಲ್ಲ ಹಾಕೋಬೋದು ಅಂಥೇಳಿ. ಸೊ ಇದು ನೋಡಿರಿ. ಸೊ ಎರಡು ಫೋನು ಖರೀದಿ ಆಯಿತು, ತೋರಿಸಿದೆ ನಿಮ್ಗೆ. ಹೆಂಗೆ ಅನಿಸಿದ್ವು ನೀವು ತಿಳಿಸ್ರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸ್ರಿ ಸ್ನೇಹಿತರೆ.
Bag, bag,
bag
bag, bag,
ನಮ್ಮ ತನ್ನ ಸ್ಕೂಲ್ ರಜೆ ಇತ್ತು ಇವತ್ತು,
bag.
ಹೌದಲ್ವಾ? ನಿನ್ನ ಸ್ಕೂಲ್ ರಜೆ ಇತ್ತಿಲ್ಲ?
Mm, mm.
ಹಾಂ, ಅವ್ರ ಮಮ್ಮಿ ಜೊತೆ ಬ್ಯಾಂಕಿಗೆ ಹೋಗಿದ್ಲಂತ, ಜ್ಯೂಸ್ ಕುಡಿದು ಬಂದ್ಲಂತ, ಕತೆ ಹೇಳಾಕತ್ತಾಳ ಬಂದು.
Bag, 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 bag.
Kaveri ಬಂದಾಳ, ಕುಂತಾಳ, ಚಹಾ ಕುಡಿದ್ವಿ, ದೀಪ ಹಚ್ಚಿದ್ಲ, ಚಹಾ ಕುಡಿದ್ವಿ.
Happy new year ಎಲ್ಲರಿಗೂ.
ಅಡುಗೆ ಏನು ಮಾಡ್ಬೇಕನ್ನೋದು ಒಂದು ದೊಡ್ಡ ಟೆನ್ಷನ್ನ. ಸಂಜೆಗೆ ಕರೆನ ನೋಡ್ಬೇಕು, ಇನ್ನು ನಂತರ ಅಡುಗೆ ಆಗೋದು. ನಮ್ದು ಟಿ ವಿದು ರೀಚಾರ್ಜ್ ಮುಗ್ದೈತಿ,
ಬಿಗ್ ಬಾಸ್ ಮಿಸ್ ಮಾಡತ್ತೆ.
ಬಿಗ್ ಬಾಸ್ ಮಿಸ್ ಮಾಡ್ಕೊ ಹಾಕತ್ತೀವಿ. ಈಗ ಕಾಕಾರಿಗೆ ರೀಚಾರ್ಜ್ ಮಾಡ್ಸಂತ ಹೇಳಿವಿ, ಅದಕ್ಕೆ ಆನ್ ಇಟ್ಟು ಟಿ ವಿನ ನೋಡ್ಬೇಕು. ಅವರು ಬ್ಯುಸಿ ಇರ್ತಾರೆ, ಯಾವಾಗ ಮಾಡಿಸ್ತಾರೆ ಗೊತ್ತಿಲ್ಲ.
ಕೊಡ್ರಿ ಅದನ್ನ ಓಪನ್ ಮಾಡೋಣ.
ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ನಮ್ಮ ತನು ಅಡುಗೆ ಮಾಡ್ತೀನಿ ಅಂಥೇಳಿ ಎಲ್ಲ ಅಡುಗೆ ಸಾಮಾನು ತೊಗೊಂಡು ಕುಂತಿದ್ಲು. ನಾ ಮೊಬೈಲದು ವಿಡಿಯೋ ಮಾಡಕತ್ತದ್ಲೆ ಅಂದ್ರೆ ಎಲ್ಲ ಬಿಟ್ಟು ನನ್ನ ಹತ್ರ ಬಂದಿದ್ಲು ರೀ. ಈಗ ಮತ್ತೆ ಹೋಗಿ ಅಡುಗೆ ಮಾಡಕತ್ತಾಳ. ಏನು ಮಾಡಕತ್ತಾಳಪ್ಪ ಅಂತಂದ್ರೆ ಚಾಕು ತೊಗೊಂಡು ಅದನ್ನು ತುರಿಯಾಕತ್ತಾಳು. ಆ ಹಿಟ್ಲೆ ರೊಟ್ಟಿ ಮಾಡ್ತಾಳಂತ, ಹಾಗೆ ಚಿಕನ್ ಮಾಡ್ತಾಳಂತ. ಸೊ ಆಕೆ ಮಾತಲೇ ಕೇಳೋದೊಂದು ಚಂದ ಅಂತ ಹೇಳ್ಬೋದು. ಆಮೇಲೆ ಸೀರೆ ನೋಡ್ರಿ ಎಷ್ಟು ಚಂದ ಆಗೈತೆ ಆಕೆಗೆ, ಅದು ಎಷ್ಟು ಚಂದ ಉಟ್ಕೊಂಡಾಳ ಅಂಥೇಳಿ ನೀಟಾಗಿ ಉಟ್ಕೊಂಡು ಮತ್ತು ಅದನ್ನು ತಲೆ ಮ್ಯಾಗ ಶರಗ್ ಹಾಕ್ಕೊಂಡು ಕುಂತಾಳ. ಮತ್ತು ಕೊಳ್ಳಾಗ ಒಂದು ಸ್ಟೋಲ್ ಹಾಕ್ಕೊಂಡಾಳ. ಆಕಿದು ಏನು ಆಟ, ಆಕಿದು ಏನು ನೋಡ್ತಾ ಇರ್ಬೋದು ನೀವು ಸ್ಟೈಲ್. ಒಟ್ಟು ಆಕಿ ಲೋಕದಾಗ ಇರ್ತಾಳೆ ಅಂತ ಹೇಳ್ಬೋದು. ಈಗ ಏನು ಅಡುಗೆ ಮಾಡ್ತಾಳೆ ಮುಂದೆ ನೋಡಿರಿ, ಅದು ಮಟ್ಟಿ ಕಟ್ ಮಟ್ಟಿ ಟೈಪ್ ಕಲ್ಲು ಐತದ, ಅದನ್ನು ಒಡೆಯಕ್ಕೆ ಅಂತ.
ಸೊ ಈ ರೀತಿಯಾಗಿ ಆಟ ನಡೆದಿತ್ತಕ್ಕಿದ. ಮತ್ತು ನಾವು ಏನು ಅಡುಗೆ ಏನು ಮಾಡಬೇಕು, ಚಪಾತಿ ರೊಟ್ಟಿ ಪಲ್ಯ ಬೇಜಾರಾಗ್ಬಿಟ್ಟಿತ್ತು, ಏನಾದರೂ ಮಾಡಬೇಕು ಅಂತಂದು ಒಂದು ಸ್ವಲ್ಪ ದೋಸೆ ಬ್ಯಾಟರ್ ಇತ್ತು, ಅದನ್ನು ಉತ್ತಪ್ಪಗತೆ ಹಾಕಿಬಿಡು. ಆಮೇಲೆ ಏನೈತಿ ರೈಸ್ ಇತ್ತು, ಬೆಳಗ್ಗೆದ್ದು ಸ್ವಲ್ಪ ಸ್ವಲ್ಪ ರೈಸ್ ಇತ್ತು, ಅದನ್ನ ಎಗ್ ರೈಸ್ ಟೈಪ್ ಮಾಡಿಬಿಡು ಅಂತಂದೆ. ಸೊ ಸ್ವಲ್ಪ ಚೇಂಜ್ ಅನ್ನಿಸ್ತೈತೆ ಅಂಥೇಳಿ ಒಂದೆರಡು ಎರಡೆರಡು ಸೆಟ್ ದೋಸೆ, ಉತ್ತಪ್ಪ ಅಲ್ಲ ಸೆಟ್ ದೋಸೆ. ಸೊ ಒಂದೆರಡೆರಡು ಸೆಟ್ ದೋಸೆ ಆಗ್ತೈತಿ, ಮೇಲೆ ಒಂದು ಸ್ವಲ್ಪ ರೈಸ್ ಊಟ ಮಾಡ್ಬೋದು ಅಂಥೇಳಿ. ಯಾಕೋ ರೊಟ್ಟಿ ಚಪಾತಿ ಯಾಕೋ ಬೇಜಾರಾಗಿತ್ತು ತಿನ್ನಾಗ. ಸರಿ ಬಿಡು ಹಂಗಾರ. ಮತ್ತು ಇವೆಲ್ಲ ಏನಂದ್ರೆ ಬಿಸಿ ಬಿಸಿಯಾಗಿ ಊಟದ ಟೈಮಿಗೆ ಆದ್ರೂ ಚೆನ್ನಾಗಿ ಅನ್ನಿಸ್ತಾವೆ, ಲೇಟಾಗಿ ಮಾಡ್ಕೊಂಡ್ರಾಯ್ತು. ಕಾಕ ಬರೋದು ಹತ್ತುವರೆಗೆ, ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ರೂ ಆರಾಮಾಗಿ ಮಾಡ್ಕೋಬೋದು ಅಂಥೇಳಿ ಅದನ್ನೇ ನಾವು ಮಾತಾಡ್ತಾ ಕೂತಿದ್ವಿ. ಟಿ ವಿ ಬೇರೆ ಇರಲಿಲ್ಲ. ಅಷ್ಟ್ರೊಳಗೆ ತಂಗಿ ಬಂದ್ಲು. ನಂದು ಇಂಜೆಕ್ಷನ್ ಇತ್ತು, ಇನ್ನೂ ಒಂದು ಇಂಜೆಕ್ಷನ್ ಮಾಡ್ತಾಯಿದ್ಲಕಿ, ಕಾಲು ಭಾಳ ನೋವಾಗಿದೆ, ನಿಮ್ಗೆ ತೋರಿಸಿಲ್ಲ ನಾನು ಅದನ್ನು. ಆಕಿ ಕುರ ಎಲ್ಲ ಅದನ್ನು ಒಡೆದು ಅದಕ್ಕೆಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡಿದ್ಲು. ಸೊ ಒಂದು ಎರಡು ಮೂರು ದಿವ್ಸ ಕಂಪ್ಲೀಟಾಗಿ ರೆಸ್ಟ್ ಆಯ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇಂಜೆಕ್ಷನ್ ಕೂಡ ಮಾಡಾಕತ್ತಿದ್ಲು, ಸೆಪ್ಟಿಕ್ ಅದು ಆಗಬಾರ್ದು, ಇನ್ಫೆಕ್ಷನ್ ಆಗಬಾರ್ದು ಅಂಥೇಳಿ. ಮೂರು ದಿನ ಕಂಟಿನ್ಯೂ ತೊಗೊಂಬಿಡು ಇಂಜೆಕ್ಷನ್ ಅಂಥೇಳಿ. ನಾನು ಹಾಸ್ಪಿಟ್ಲಿಗೆ ಹೋಗಂದ್ರೆ ಹೋಗಂಗಿಲ್ಲ, ಗೊತ್ತೈತೆ ಅವರಿಗೆ. ಇಲ್ಲಾದ್ರೆ ಬೈದು ಹಾಕೇ ಬಿಡ್ತಾಳೆ, ಬಿಡೋಂಗಿಲ್ಲ ಇಂಜೆಕ್ಷನ್ ಆಕಿ. ಅದಕ್ಕೋಸ್ಕರ ಇವತ್ತೊಂದು ಇಂಜೆಕ್ಷನ್ ಬಾಕಿ ಇತ್ತು, ಡ್ಯೂಟಿಯಿಂದ ಈಗ ಬಂದ್ಲ ನೋಡ್ರಿ. ಬರ್ತಾ ನಮ್ಮ ತರುಣನು ಕರ್ಕೊಂಡು ಬಂದಿದ್ಲ, ಅವನು ಬರ್ತೀನಂದಂತ. ಮತ್ತು ಹೀಗಾಗಿ ಇಂಜೆಕ್ಷನ್ ಸಲುವಾಗಿ ಬಂದ್ಲು ನೋಡ್ರಿ. ಮಕ್ಕಳ ಮನ್ಯಾಗ ಅದಾರ, ಅಭ್ಯಾಸ ಮಾಡ್ತಾಯಿದ್ರು. ಅವನು ಟ್ಯೂಷನಿಗೆ ಹೋಗಿದ್ದ. ಸೊ ಈಗ ಆಕಿ ಡ್ಯೂಟಿಯಿಂದ ಬಂದು ಇಂಜೆಕ್ಷನ್ ಕೊಟ್ಟು ಹೋದ್ರತಂತ ಇಲ್ಲೇ ಬಂದ್ಲು ನೋಡ್ರಿ. ನೋಡ್ತಾ ಇರ್ಬೋದು ನಮ್ಮ ತರುಣ್ ಕೂಡ ಬಂದ ನೋಡ್ರಿ, ಎಷ್ಟು ದೊಡ್ಡವ ಕಾಣಕತ್ತಾನ ತರುಣ. ಈಗ ಒಂಚೂರು ಎಲ್ಲರಿಗೆ ರೂಢಿ ಆಗ್ಯಾನಲ್ರಿ, ಎಲ್ಲರ ಜೊತೆ ಅಡ್ಡಾಡ್ತಾನ, ಇರ್ತೀನಂತಾನ. ತಿಳುವಳಿಕೆ ಸ್ವಲ್ಪ ಈಗ ಗೊತ್ತಾಗಕತ್ತಿತ್ತು ಅವನಿಗೆ, ಎಲ್ಲರೂ ನಮ್ಮವ್ರು ಅನ್ನೋದು. ಮೊದಲು ಏನಾಗ್ತಿತ್ತು, ಮೂರು ಅಂದ್ರೆ ಮೂರು ಜನ ಬೇಕು, ದೊಡ್ಡಪ್ಪ ಇಲ್ಲ ಅವರಮ್ಮ ಇಲ್ಲ ಅವರವ್ವ ಹಿಂಗೆ. ಈಗೇನಿಲ್ಲ, ಎಲ್ಲರ ಜೊತೆಗೂ ಸ್ವಲ್ಪ ಬೆರಿತಾ ಇದ್ದಾನೆ, ರೂಢಿ ಆಗಾಕತ್ತೈತೆ ಅವನಿಗೆ. ಹಿಂಗೆ ಹೋಗ್ತೀನಂದ್ರೆ ಬೆನ್ನು ಹತ್ತಾನೆ. ಹಿಂಗೆ ಮೊದಲೆಲ್ಲ ಒಲ್ಲೆ ಅಂತಿದ್ದ, ಈಗ ಎಲ್ಲರ ಜೊತೆನೂ ಹೋಗ್ತಾನೆ, ಕೂಡ್ತಾನೆ, ಇರ್ತಾನೆ. ಸೊ ಇಲ್ಲೇನೋ ಬಂದಂದ್ರೆ ಹಂಗನೆ. ಈಗ ಅವ್ರ ಅಕ್ಕ ನೋಡ್ರಿ ಇಲ್ಲೇದಾಳಲ್ಲ, ಈಗ ಆಕಿ ಜೊತೆ ಆಟ ಆಡ್ತಾನೆ. ಆಕಿ ಏನು ತೊಗೋತಾಳೆ ಅದೇ ಬೇಕು, ಆಕಿ ಏನು ಮಾಡ್ತಾಳೆ ಅದೇ ಮಾಡಬೇಕು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ಎರಡನೇ ತಾರೀಕು ಬೆಳಗ್ಗೆ ನಾವು ಹೊಸ ಫೋನ್ಲೇ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಿಂದಿನ ದಿವ್ಸ ತನೂ ಬಂದಿದ್ಲ ನೋಡಿದ್ರಿ ನೀವು.
R
ನಮಸ್ಕಾರ ಮಾಡಿದಿ. ಹ್ಞೂ ನೋಡ್ರಿ ನಮ್ಮ ತನೊಂದು ಜಳಕ ಆಯ್ತು, ಇಲ್ಲೇ ಮಕ್ಕೊಂಡಿದ್ಲ. ಕಾವೇರಿಕಿಗೆ ಜಳಕ ಮಾಡಿಸಿದ್ಲ, ಈಗ ಅಕ್ಕಿ ಜಳಕ ಮಾಡ್ತಾ ಇದ್ದಾಳ ಕಾವೇರಿ. ಸೊ ನಮಸ್ಕಾರ ಮಾಡಿ ಬರೋವ ಅಂದೆ, ನಮಸ್ಕಾರ ಮಾಡಕ್ಕೆ ಬಂದಾಳ. ಹ್ಞೂ ಬಾಪ ಆತ. ಹ್ಞೂ
thirty ಇದು ನೋಡಿ
ಬೇಡ ಸಾಕು, ಇಲ್ಲ ಅದು ತರಬೇಕು. ಎಲ್ಲಿಟ್ಟೇನೆ ಅನ್ನೋದು ಇದ್ದಿದ್ದು. ಬಾ ವಿಭೂತಿ ವಿಭೂ ವಿಭೂತಿ ಕೇಳತ್ತಾಳ್ರಿ ಅವ್ರ ಮನೆ ದಿನ ಹಚ್ಕೋತಾರ ಅವ್ರು ವಿಭೂತಿ.
ಮಾಡಿಟ್ಟಿದ್ದು ನೋಡಿ.
ಹೊಲಗುಂಡು. ಹ್ಞೂ ನಾ ಏನು ಮಾಡೇನಿ ಈಗ?
ಪದ
ಪಲಾವ್ ಮಾಡೇನಿ, ವೈಟ್ ಪಲಾವ್.
ವೈಟ್ ಪದ
ಮತ್ತು ಆಕಿಗೂ ಡಬ್ಬಿಗೆ ಕೊಡ್ಬೇಕಂತ, ನಮ್ಮ ತನು ಪುಟಾಣಿಗೂ ಕೊಟ್ಟು ಕಳಿಸ್ಬೇಕಂತ.
ತರಸ ನಂಗೆ ಹಿಂಗ್
ಹೌದಾ ಗುಂಡು? ನಿಂಗೂ ಬೇಕು? ಸ್ಕೂಲಿಗೆ ಒಯ್ತಿ ಪಲಾವ್? ಹ್ಞೂ ಕೊಟ್ಟು ಕಳಿಸ್ತೇನೆ.
ಇದು ತರಸಿ ಆರ ಮಾಡಿ ಆಟೋ ತರಸ ಹಿಂಗೆ
ಹ್ಞೂ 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 ನಾಷ್ಟ ಏನು ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ಪಲಾವ್ನ ನಾಷ್ಟ ಮಾಡುವ ಅನ್ನಕತ್ತೀನಿ. ಏನು ಮಾಡ್ಬೇಕು ದಿನ ಅದ ಬೇಜಾರಾಗ್ತೈತಿ ಟಿಫನ್. ಹ್ಞೂ
ತರಸ್
ಕೂತಾಳ್ರಿ. ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಬೇಕು ಪಾಪ. ಹಾಂ
ಪನ್ನೀರ್ ಇದಾಗ ಹಾಕಿ ಇವು ಇವು ಕೊಡಿವೆ
ಸುಡ್ತಾವ ಸುಮ್ಮೀರೆ.
ಈ ಕೊಡ ಪನ್ನೀರ್ ಅದಾವ.
ನೋಡ್ರಿ, ಸಿಂಪಲ್ಲಾಗಿ ವೈಟ್ ಪಲಾವ್ ಮಾಡಿ ನಾನು.
ಪನ್ನೀರ್ ಅದಾವ.
ತೋರಿಸ್ತೀನಿ ತಡೀವ.
ಕಾಂತು ಕಾನು
ಇಲ್ಲೈತೆ ನೋಡ್ರಿ, ಇಲ್ಲೈತೆ ನೋಡಿ ಪನ್ನೀರ್. ವೆಜಿಟೇಬಲ್ಸ್ ಹಾಕೀನಿ, ಪನ್ನೀರ್ ಇತ್ತು, ಪನ್ನೀರ್ ಹಾಕೀನಿ. ಸೊ ನಮ್ಮ ತನು ಪುಟಾಣಿಗೂ ಬಾಕ್ಸ್ ಹಾಕಿಕೊಳ್ಬೇಕು. ಹೊಲಗುಂಡು. ಹ್ಞೂ ಹ್ಞೂ ಈ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅಲ್ಲಿ ನಿಮ್ಗೆ ಇದ್ರದ್ದು ರೆಸಿಪಿ ಕಂಪ್ಲೀಟ್ ರೆಸಿಪಿ ಸಿಗ್ತೈತಿ. ಸೊ ನೀವು ಟ್ರೈ ಮಾಡ್ಬೋದು ವೈಟ್ ಪಲಾವ್ದು. ಹಾಂ ಗುಂಡಮ್ಮ. ಆಮೇಲೆ ಈ ವಿಡಿಯೋ ಬಂದುಬಿಟ್ಟು ಹೊಸ ಫೋನ್ಲೇ ಮಾಡಾಕತ್ತೀನಿ. ಕ್ಲಾರಿಟಿ ಹೆಂಗೈತಿ ಈ ವಿಡಿಯೋ ಬಗ್ಗೆ ಅದನ್ನು ಕೂಡ ತಿಳಿಸ್ರಿ. ನಮ್ಮ ತನು ಪಲಾವ್ದಾಗಿಂದ ಎಲ್ಲ ತರಕಾರಿ ಹಾಕಿಸ್ಕೊಂಡು ತಿನ್ನತ್ತಾಳ್ರಿ. ಆಕೆಗೆ ಇಷ್ಟ ತರಕಾರಿ ತಿಂತಾಳೆ ಆಕೆ ಎಲ್ಲ, ಚಲ್ಲಂಗಿಲ್ಲ ಈಗ ಪಲಾವ್ದಾಗಿಂದ. ಹೌದಲ್ಮ? ಹ್ಞೂ ಕ್ಯಾರೆಟ್ ಹಾಕು, ಬೀನ್ಸ್ ಹಾಕು ಅಂತ ಹೇಳಿ ಹಾಕಿಸ್ಕೊಂಡು ತಿನ್ನತ್ತಾಳ. ನಮ್ಮ ತನು ಪುಟಾಣಿಗೆ ಇದ್ರಾಗ ಕೊಟ್ಟೀನಿ. ಆಕಿ ಬಾಕ್ಸ್ ಅವ್ರ ಮನೆಯೊಳಗೆ ಐತಿ ಬೇರೆದು ಸ್ಟೀಲ್ ಬಾಕ್ಸ್, ಅದ್ರೊಳಗೆ ಹಾಕ್ತಾಳೆ ಅವ್ರ ಮಮ್ಮಿ. ಅಲ್ಲಿವರೆಗೆ ಇದ್ರಾಗ ಹಾಕೀನಿ. ಕಾವೇರಿಗೆ ಟಿಫನಿಗೆ ಹಾಕಿಟ್ಟಿನಿ ನೋಡ್ರಿ ಪಲಾವ್.
ಟಿಫಿನ್ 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 ಒಳಗೆ ಟಿಫಿನ್
ಸ್ವಲ್ಪ ಆರ್ಲೆ ಅಂತ. ಏನಾತ ಅದು?
ಒಳಗ.
ಅದು ಲಂಚ್ ಬಾಕ್ಸ್. ಹ್ಞೂ, ಇದು ಟಿಫನ್. ಇದು ನಿಂದು ಲಂಚ್ ಬಾಕ್ಸ್, ಇದು ಟಿಫನ್. ಆತಕ್ಕಿದು ಚಲೋ ಆಗೈತಿ. ಹ್ಞೂ, ತಿನ್. ಬಾಯ್ ಗುಂಡು. ನಾನು ನೆನಪಾರ ಟಬ್ ಡಬ್ಬಿ ತಾನೇ ಹಿಡ್ಕೊಂಡ. ಹ್ಞೂ, ಹೋಗಿ, ಬೇಡ ಬೇಡ, ಹೋಗಿ.
ದಾರ ಎಷ್ಟು ಟೈಟ್ ಆಗೈತಿ. ಏನಿಲ್ಲ ನಡಿ.
ಬಾಯ್ ಗುಂಡು, ಬಾಯ್. ಹೋದ್ಲು ನೋಡ್ರಿ, ಇನ್ನು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾಳೆ. ಇಲ್ಲೇ ಮಕ್ಕೊಂಡಿದ್ಲಲ್ಲ, ಸೊ ಜಳಕ ಗಿಳಕ ಮಾಡಿ ರೆಡಿ ಆದ್ಲ, ಹೋದ್ಲ. ಕಾವೇರಿನೂ ಹೋದ್ಲ, ಆಕಿನೂ ಹೋದ್ಲ. ಏನಂದ್ರೆ ಇದು ಹೊಸ ಫೋನ್ ರೀಪ, ಇದ್ರೊಳಗೆಲ್ಲ ಇನ್ಸ್ಟಾಲ್ ಮಾಡ್ಕೋಬೇಕಲ್ಲ ನಾನು, ಅದು ಒಂದು ಗೊತ್ತನ ಆಗವಲ್ತಾಗೈತೆ ನನಗೆ. ಅದನ್ನು ಗುದ್ದಾಡೋದು ನೋಡ್ರಿ ನಾನೀಗ.